ಲೋಕಸಮರ ಎದುರಿಸಲಿಕ್ಕೆ congress ಪಡೆ ಸಕಲ ತಯಾರಿಯನ್ನ ನಡೆಸ್ತಾ ಇದೆ. congress ನಿಂದ ಲೋಕಸಭಾ ಕ್ಷೇತ್ರವಾರು ಸಂಯೋಜಕರ ನೇಮಕ ಮಾಡಲಾಗಿದೆ. ಎಲ್ಲ ರಾಜ್ಯಗಳಲ್ಲೂ ಕೂಡ ಸಂಯೋಜಕರನ್ನ ನೇಮಿಸಿದೆ congress ನ ಹೈಕಮಾಂಡ್. ಕರ್ನಾಟಕದಲ್ಲೂ ಕೂಡ ಕ್ಷೇತ್ರವಾರು ಸಂಯೋಜಕರ ನೇಮಕ ಆಗಿದೆ. ಚುನಾವಣೆಯ ತಯಾರಿ, ಅಭ್ಯರ್ಥಿಗಳ ಆಯ್ಕೆ ಕುರಿತಂತೆ ತೀರ್ಮಾನಕ್ಕೆ ಸಿದ್ಧತೆ ಮಾಡಿಕೊಳ್ತಾ ಇದೆ. ನಮ್ಮ ರಾಜ್ಯದ 28 ಕ್ಷೇತ್ರಗಳಿಗೂ ಕೂಡ ಸಂಯೋಜಕರನ್ನ ಆಯ್ಕೆ ಮಾಡಿದೆ, ನಿಯೋಜನೆ ಮಾಡಿದೆ. ಅಭ್ಯರ್ಥಿಗಳ ಆಯ್ಕೆ ಮಾಡಬೇಕಲ್ಲ, ಆ ಕಾರಣಕ್ಕಾಗಿ ಯಾರು ಅಭ್ಯರ್ಥಿ ಆದರೆ ಸೂಕ್ತ, ಅವರಿಗೆ ಯಾವ ಸಾಮರ್ಥ್ಯವಿದೆ ಎಲ್ಲವನ್ನೂ ಕೂಡ ಈ ಸಂಯೋಜಕರು ಗಮನಿಸ್ತಾರೆ. ಹಾಗಾದರೆ ಯಾವ ಕ್ಷೇತ್ರಕ್ಕೆ ಅಂತ ನೋಡೋದಾದರೆ ಚಿಕ್ಕೋಡಿಗೆ ಎಚ್ ಕೆ ಪಾಟೀಲ್, belagavi ಗೆ ಜಾರಕಿಹೊಳಿ, ಬಾಗಲಕೋಟೆಗೆ ತಿಮ್ಮಾಪುರ, ವಿಜಯಪುರಕ್ಕೆ MB Patil, ಕಲಬುರಗಿಗೆ ಪ್ರಿಯಾಂಕ್ ಖರ್ಗೆ, ರಾಯಚೂರು NS Bosaraju, ಬೀದರ್ಗೆ ಈಶ್ವರ್ ಖಂಡ್ರೆ, ಕೊಪ್ಪಳಕ್ಕೆ ಶಿವರಾಜ್ ತಂಗಡಗಿ, ಬಳ್ಳಾರಿ ಬಿ ನಾಗೇಂದ್ರ, ಹಾವೇರಿಗೆ ಶಿವಾನಂದ್ ಪಾಟೀಲ್, ತುಮಕೂರು ಜಿ ಪರಮೇಶ್ವರ್, ಧಾರವಾಡ ಸಂತೋಷ್ ಲಾಡ್, ಉತ್ತರ ಕನ್ನಡ ಜಿಲ್ಲೆಗೆ ಮಂಕಾಳ ವೈದ್ಯ, ದಾವಣಗೆರೆಗೆ S Mallikarjun, Shivamogga Madhu Bangarappa, Udupi Chikkamagaluru KJ George, Hassan KN Rajanna, Dakshina Kannada Dinesh Gundu Rao, Chitradurga D Sudhakar, Mandya Chaluvarayaswamy, Mysuru K Venkatesh, Chamarajanagar HC Mahadevappa, Bengaluru ಗ್ರಾಮಾಂತರ ಬೈರತಿ ಸುರೇಶ್, ಬೆಂಗಳೂರು ಕೇಂದ್ರ ಜಮೀರ್ ಅಹಮದ್, ಬೆಂಗಳೂರು ಉತ್ತರ ಕೃಷ್ಣ ಬೈರೇಗೌಡ, ಬೆಂಗಳೂರು ದಕ್ಷಿಣ Ramalinga Reddy, Chikkaballapur KH Muniyappa, Kolar MC Sudhakar. Almost ಇಲ್ಲಿ ಉಸ್ತುವಾರಿ ಸಚಿವರುಗಳನ್ನು ನೇಮಕ ಮಾಡಿದ್ದಾರೆ, ಕೆಲವರನ್ನು ಹೊರತುಪಡಿಸಿ. ರಾಯಚೂರಿಗೆ NS Bosaraju ಉಸ್ತುವಾರಿ ಸಚಿವರಲ್ಲ, ಬಟ್ ಅವರು ರಾಯಚೂರು ಮೂಲದವರು ಎನ್ನುವ ಕಾರಣಕ್ಕಾಗಿ ಆಲ್ಮೋಸ್ಟ್ ಉಸ್ತುವಾರಿ ಸಚಿವರುಗಳಲ್ಲಿ ಸಂಯೋಜಕರಾಗಿದ್ದಾರೆ. ಅವರಿಗೆ ಆಳ ಅಗಲ ಅಲ್ಲಿನ ಎಲ್ಲ ವಿವರಗಳು, ಆ ಜಿಲ್ಲೆಯ ಆ ಲೋಕಸಭಾ ಕ್ಷೇತ್ರದ ಎಲ್ಲ ವಿವರಗಳು ಗೊತ್ತಿರುತ್ತೆ ಅನ್ನುವ ಕಾರಣಕ್ಕಾಗಿ ಅವರನ್ನೇ ಸಂಯೋಜಕರನ್ನಾಗಿ ಆಯ್ಕೆ ಮಾಡಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಸಂಯೋಜಕರನ್ನೇನೋ ನೇಮಕ ಮಾಡಿದೆ, ಎಲ್ಲ ಪಕ್ಷಗಳಿಗಿಂತಲೂ ಮೊದಲೇ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಿಕ್ಕೆ congress ಬಹಳ ಬಿರುಸಿನಿಂದಲೇ ಕಾರ್ಯಚಟುವಟಿಕೆಯನ್ನು ಆರಂಭ ಮಾಡ್ತಾ ಇದೆ. ಆಕಾಂಕ್ಷಿಗಳು 4-5 ಜನ ಇದ್ದಾರೆ. ಯಾವ ಸಾಮರ್ಥ್ಯ, ಯಾವ ಆಧಾರದ ಮೇಲೆ ಅವರನ್ನು ಆಯ್ಕೆ ಮಾಡಲಿಕ್ಕೆ ಸಾಧ್ಯವಾಗುತ್ತೆ? ಅಂದಾಜು ಪಟ್ಟಿ ಯಾವಾಗ ಬರ್ಬೋದು ಅಂತೇಳಿ.
ದಶರಥ್, ನಿನ್ನೆಯಷ್ಟೇ AICC ಎಲ್ಲ ರಾಜ್ಯಗಳ ಲೋಕಸಭಾ ಕ್ಷೇತ್ರವಾರು ಸಂಯೋಜಕರನ್ನ ನೇಮಕ ಮಾಡಿದೆ. ಅಂದ್ರೆ ಆಯಾ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಅಭ್ಯರ್ಥಿಗಳನ್ನ ಫೈನಲ್ ಮಾಡುವಂತ ಪ್ರಯತ್ನಗಳಿರ್ಬೋದು, ಜೊತೆಗೆ ಪಕ್ಷ ಸಂಘಟನೆ, ಜೊತೆಗೆ ಪ್ರತಿಪಕ್ಷಗಳ ಅಭ್ಯರ್ಥಿಗಳು ಎಷ್ಟು ಮಟ್ಟಿಗೆ ಸ್ಟ್ರಾಂಗ್ ಇದ್ದಾರೆ ಅವರ ವಿರುದ್ಧ ರೂಪಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಲೆಕ್ಕಾಚಾರಿಕೆಯನ್ನ ಮಾಡ್ಬೇಕಾಗತ್ತೆ. ಹಾಗಾಗಿ ಕರ್ನಾಟಕದಲ್ಲೂ ಕೂಡ ಎಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಈಗ ಸಂಯೋಜಕರಾಗಿ ನೇಮಕ ಮಾಡಲಾಗಿದೆ, ಕೆಲವರನ್ನ ಹೊರತುಪಡಿಸಿ. ಈ ಬಾರಿ ಈಗಾಗಲೇ ಉಸ್ತುವಾರಿ ಸಚಿವರನ್ನ ಅಂದ್ರೆ DK Shivakumar ಅವರು ಕೂಡ ಪ್ರತ್ಯೇಕವಾದಂತ ಪಟ್ಟಿಯನ್ನ ನೇಮಕ ಮಾಡಿದ್ರು. ಯಾರು ಜಿಲ್ಲೆಗಳಿಗೆ ಉಸ್ತುವಾರಿ ಆಗಿದ್ರು ಆ ಉಸ್ತುವಾರಿ ಸಚಿವರಿಗೆ ಬೇರೆ ಬೇರೆ ಜಿಲ್ಲೆಗಳ ಜವಾಬ್ದಾರಿಯನ್ನ ಕೊಟ್ಟಿದ್ರು. ಆಯಾ ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳ ಒಂದು ಲಿಸ್ಟ್ ಅನ್ನ ಫೈನಲ್ ಮಾಡಿ ನಮ್ಗೆ ಕಳಿಸಿ, ತದನಂತರ ನಾವು ಅದನ್ನ ಮತ್ತೊಮ್ಮೆ ಪರಿಶೀಲನೆ ಮಾಡಿ ಹೈಕಮಾಂಡ್ಗೆ ಕಳಿಸ್ತೇವೆ ಅನ್ನುವಂತ ಒಂದು ಸೂಚನೆಯನ್ನ ಕೊಟ್ಟಿದ್ರು. ಹಾಗಾಗಿ ಜಿಲ್ಲಾವಾರು ಲೋಕಸಭಾ ಕ್ಷೇತ್ರವಾರು ಜಿಲ್ಲಾ ಉಸ್ತುವಾರಿ ಸಚಿವರು ಸ್ಥಳೀಯ ಮಟ್ಟದಲ್ಲಿ ಸಭೆಗಳನ್ನು ನಡೆಸಿ ಅಲ್ಲಿ ಸ್ಥಳೀಯ ನಾಯಕರು ಹಾಗೆ ಕಾರ್ಯಕರ್ತರ ಅಭಿಪ್ರಾಯಗಳನ್ನ ಪಡೆದು ಒಂದೊಂದು ಕ್ಷೇತ್ರಗಳಿಗೆ 3-4, ಒಂದೊಂದು ಕ್ಷೇತ್ರಗಳಿಗೆ 4-5, ಒಂದೊಂದು ಕ್ಷೇತ್ರಗಳಿಗೆ ಒಂದು ಪಟ್ಟಿಯನ್ನ ಮಾಡಿ kpcc ಅಧ್ಯಕ್ಷ DK Shivakumar ಅವರಿಗೆ ಸಲ್ಲಿಕೆ ಮಾಡಿದ್ದಾರೆ. ಇದೇ ಒಂದು ವೀಕ್ಷಕರು ಕೂಡ ಬರ್ತಾ ಇದ್ದಾರೆ, AICC ವೀಕ್ಷಕರು ಬರ್ತಾ ಇದ್ದಾರೆ. ರಣದೀಪ್ ಸಿಂಗ್ ಸುರ್ಜೇವಾಲಾ, ವೇಣುಗೋಪಾಲ್ ಅವರು ಕೂಡ ರಾಜ್ಯಕ್ಕೆ ಬರ್ತಾ ಇದ್ದಾರೆ. 10ರಂದು ಮತ್ತೊಂದು ಮಹತ್ವದ ಸಭೆಯನ್ನ congress ನಾಯಕರು ಬೆಂಗಳೂರಿನಲ್ಲಿ ಇಟ್ಕೊಂಡಿದ್ದಾರೆ. ಆ ಸಭೆಯಲ್ಲಿ ಈ ಕಳಿಸಿರುವಂತಹ ಪಟ್ಟಿಯನ್ನ ಇಟ್ಟು ಅದರಲ್ಲಿ ಯಾರನ್ನ ನಾವು ಆಯ್ಕೆ ಮಾಡಬಹುದು ಅನ್ನುವಂಥ ನಿಟ್ಟಿನಲ್ಲಿ ಸಮಗ್ರವಾಗಿ ಚರ್ಚೆಗಳಾಗತ್ತೆ. 7-8 ಆಕಾಂಕ್ಷಿಗಳ ಹೆಸರುಗಳೇನಿದೆ ಅದರಲ್ಲಿ 2-3 ಹೆಸರುಗಳನ್ನ ಫೈನಲ್ ಮಾಡುವಂತ ಒಂದು ಸಾಧ್ಯತೆಗಳು ಕೂಡ ಇದೆ ದರ್ಶನ್. ಹಾಗಾಗಿ ನಂತರ ಸ್ಕ್ರೀನಿಂಗ್ ಕಮಿಟಿ ಸಭೆ ನಡೆಸಬೇಕಾಗತ್ತೆ. ಸಭೆಯಲ್ಲಿ ಮತ್ತೆ 2 ಹೆಸರುಗಳನ್ನ ಫೈನಲ್ ಮಾಡಿ ಅದನ್ನ AICCಗೆ ಕಳಿಸ್ಬೇಕಾಗತ್ತೆ. AICC ಇಂದ ಮತ್ತೆ ಸ್ಕ್ರೀನಿಂಗ್ ಕಮಿಟಿ ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ರಾಜ್ಯದ 3-4 ಮಂದಿ ನಾಯಕರು ಕೂಡ ಭಾಗಿಯಾಗ್ತಾರೆ. ಅಲ್ಲಿ ಮತ್ತೊಮ್ಮೆ ಸ್ಕ್ರೂಟಿನಿ ಆಗತ್ತೆ. ಕಳಿಸಿರುವಂತಹ 2-3 ಹೆಸರುಗಳಲ್ಲಿ ಮತ್ತೊಮ್ಮೆ ಫೈನಲ್ ಆಗಿ ಒಂದು ಹೆಸರನ್ನ ಅಧಿಕೃತವಾಗಿ ಘೋಷಣೆ ಮಾಡುವಂತ ಸಾಧ್ಯತೆಗಳಿದೆ. ಮೊದಲ ಪಟ್ಟಿ ಬಹುತೇಕವಾಗಿ ಫೆಬ್ರವರಿ ಮಾಸಾಂತ್ಯದೊಳಗೆ 10-15 ಅಭ್ಯರ್ಥಿಗಳ ಪಟ್ಟಿ ಅನೌನ್ಸ್ ಆಗುವಂತಹ ಒಂದು ಸಾಧ್ಯತೆಗಳು ಕೂಡ ಇದೆ ದಶರಥ್. ಯಾಕೆಂದ್ರೆ ಬೇರೆ ಪಕ್ಷಗಳಿಗಿಂತ ನಾವು ಮೊದಲೇ ಈ ಬಾರಿ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ congress ನಾಯಕರು ಈಗಾಗಲೇ ಸಾಕಷ್ಟು ಪ್ರಯತ್ನಗಳನ್ನು ನಡೆಸಿದ್ದಾರೆ.
Yes
ಈಗಾಗಲೇ ಆಕಾಂಕ್ಷಿಗಳ ಪಟ್ಟಿಗಳನ್ನು ಕೂಡ ಈಗಾಗಲೇ ರೆಡಿ ಮಾಡಿದ್ದಾರೆ. ಅದರಲ್ಲಿ ಯಾರು ಗೆಲ್ತಾರೆ, ಯಾರು ಸಮರ್ಥರಿದ್ದಾರೆ ಅನ್ನುವಂಥದ್ದಷ್ಟೇ ಆಯ್ಕೆ ಮಾಡಬೇಕಾಗಿರುವಂತದ್ದು ಮುಂದೆ ಇದೆ Dasharath.
yes, thank you Shivakumar.